ಮುದ್ದಹನುಮೇಗೌಡರು ಇನ್ನೂ ಅವ್ರು ಡಿಸೈಡ್ ಮಾಡ್ಕೋಬೇಕು. ಇವರೆಲ್ಲ ಸ್ವಲ್ಪ ಒಳ್ಳೆ ಸಂಬಂಧ ನೋಡ್ಬೇಕು ಹೇಳ್ತಾರೆ, ನಾವು ಆರ್ಗನೈಸ್ ಮಾಡ್ತೀವಿ.
ಸರ್, ತಮ್ಮ ಪಕ್ಷದಲ್ಲಿ ಇದ್ದಂಥದ್ದು ಅಲ್ಲಿ ತುಮಕೂರ್ದು ಅಸಮಾಧಾನ.
ಇರ್ಲೂ ಇಲ್ಲ. ಯಾವುದು ಅಸಮಾಧಾನ ಅಸಮಾಧಾನ ಏನ್ರಿ?
ಟಿಕೆಟ್ ಆಕಾಂಕ್ಷಿಗಳಿದ್ರಲ್ಲ ಸರ್.
ಅರ್ಜಿ ಹಾಕಿದ ತಕ್ಷಣ ಅರ್ಜಿ 10 ಜನ ಯಾರೋ ಒಬ್ರಿಗೆ ಕೊಡ್ತೀವಿ. ಅವರೆಲ್ಲ ಆಯಿತು ನನಗೆ ಕೊಡಲಿಲ್ಲ ಹೈಕಮಾಂಡ್ನವರು ಅಂತ ಒಂದೆರಡು ದಿನ ಸ್ವಲ್ಪ ಬೇಸರದಲ್ಲಿ ಇರ್ತಾರೆ. ಆಮೇಲೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಆ ರೀತಿ ಯಾವುದು ಸನ್ನಿವೇಶ ಇಲ್ವಲ್ಲ. ಇಬ್ಬರು ಮುರಳಿ ಹಾಲಪ್ಪನವರು ಮತ್ತು ನಮ್ಮ ಅನಿಕೇತ್ ಮೌರ್ಯ ಅವರು, ಅವರೆಲ್ಲರೂ ಅರ್ಜಿ ಹಾಕಿದ್ರು. ಅವರು ಈಗ ಅವರೆಲ್ಲ ಜೊತೆಯಲ್ಲಿ ಬಂದು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಕಾರ್ಯವನ್ನು ಕೂಡ ಮಾಡ್ತಾರೆ ಕೂಡ ಮುದ್ದಹನುಮೇಗೌಡರಿಗೆ ಸಹಕಾರ ಮಾಡಿದ್ದಾರೆ.
ಅಲ್ಲ ಸರ್, ಮಾಧುಸ್ವಾಮಿ ಅವರು ಹೇಳ್ತಾರೆ ನಂದು ಅಸಮಾಧಾನ ಶಮನ ಆಗಿದೆ, ಆದ್ರೆ ಬಿಜೆಪಿ ಪರ ಕೆಲಸ ಮಾಡ್ತಾನೆ ಅಂತ ಹೇಳಕ್ಕಾಗಲ್ಲ ಅಂತ ಮಾತು.
ಅವ್ರಿಗೆ ವೈಯಕ್ತಿಕವಾದದ್ದು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಮಾಧುಸ್ವಾಮಿ ಸ್ಪೋಕ್ಸ್ ಮನ್ ಪರ್ಸನ್ ಆಗಕ್ಕಾಗತ್ತ ನಾನು? ಹಾಂ, thank you.
ಅಲ್ಲ ಸರ್, ಅದು ಅನುಕೂಲ ಆಗುತ್ತೆ ಸರ್ ತಮ್ಮ ಪಕ್ಷಕ್ಕೆ ಅಂತ ಸರ್.